ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ನಿಮಗೆ ಯೂಸ್ಫುಲ್ ಆಗುವಂಥ ಇನ್ಫಾರ್ಮೇಷನು ಮತ್ತು ಒಂದು ಯೂಸ್ಫುಲ್ ಆಗುವಂಥ ಇಂಪಾರ್ಟೆಂಟ್ ಟಾಪಿಕ್ ತೊಗೊಂಡು ನಾನು ನಿಮ್ಮೊಂದಿಗೆ ಚರ್ಚೆ ಮಾಡೋಕ್ಕೆ ಬಂದಿದ್ದೇನೆ. ಚರ್ಚೆ ಮಾಡೋಕ್ಕೆ ಅಂದರೆ ಒಂದು ನಿಮಗೆ ಹೇಳಕ್ಕೆ ಬಂದಿದ್ದೇನೆ, ನಿಮಗೆ ಯೂಸ್ ಆಗಲಿ ಅಂತ. ಆಮೇಲೆ ಇನ್ನೊಂದು ಗುಡ್ ನ್ಯೂಸು, ಒಂದು ನಿಮಗೆ ಒಂದು ನೋಟಿಸ್ ಅಂತ ಅನ್ಕೋಬೇಡಿ, ಒಂದು ಹೆಲ್ಪ್ ಅಂತಲೇ ಅಂದ್ಕೊಳ್ಳಿ, ನನ್ನ ಕಡೆಯಿಂದ ಒಂದು ಹೆಲ್ಪು, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫುಲ್ ವಿಡಿಯೋ ವಾಚ್ ಮಾಡಿ, ಯಾಕಂದರೆ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದರಲ್ಲಿ ಇದೆ. ಸೊ ಹಾಗಾಗಿ ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅರ್ಧಂಬರ್ಧ ನೋಡಬೇಡಿ, ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬೇಡಿ, ಫುಲ್ ವಾಚ್ ಮಾಡಿ ವಿಡಿಯೋನ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? Please I humble request. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ heartly thank you so much. ಇನ್ನು ಯಾರ್ಯಾರು ಮಾಡ್ಕೊಂಡಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬು, ಯಾರು ಹೊಸವರು ಬಂದು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ please I humble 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 request, please ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಯಾಕಂದರೆ ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಮುಂದುವರಿಯೋಕ್ಕಾಗಲ್ಲ. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ನಿಮಗೋಸ್ಕರ ನಾನು ನೆನ್ನೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನಾನು ಹೇಳ್ತೀನಿ ಬನ್ನಿ, ಯಾಕಂದರೆ ಬನ್ನಿ ಮುಂದೆ ವೀಡಿಯೋದಲ್ಲಿ ಹೇಳ್ತೀನಿ. ನಂದು ಆಫ್ಲೈನಲ್ಲೂ ಅದೇ ಕೆಲಸ, ಯಾವುದೇ ಸ್ಕೀಮ್ಗಳಾಗಲಿ ಗೌರ್ಮೆಂಟ್ ಸವಲತ್ತುಗಳಾಗಲಿ ಬಂದರೂ ನಾನು ಫಸ್ಟು ನಿಮಗೆ ತಿಳಿಸೋದೇ ನನ್ನ ಕೆಲಸ. ಸೊ ಹಾಗಾಗಿ ಪ್ಲೀಸ್ ನನ್ನ ಚಾನಲ್ಗೆ ಬೆಲ್ ಐಕನ್ನ ಹಿಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ನಾನು ವೀಡಿಯೋ ಹಾಕಿದ ತಕ್ಷಣ ಅಂತ ನನ್ನ ಆಸೆ. ಸೊ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಏನು ನಾನು ನಿಮಗೋಸ್ಕರ ಏನು ಕಷ್ಟಪಟ್ಟಿದ್ದೀನಿ ನಿನ್ನೆ ಅಂತ ಅಂದರೆ, ತುಂಬ ಜನಕ್ಕೆ ಆಧಾರ್ ಅಪ್ಡೇಟ್ ಇದೆ, ಓಕೆನಾ? ತುಂಬ ಅಂದರೆ ತುಂಬ ಜನಕ್ಕೇ ಆಧಾರ್ ಅಪ್ಡೇಟ್ ಇದೆ. ಏಜ್ಡ್ ಪರ್ಸನ್ಸು ಅವ್ರಿಗೆಲ್ಲ ಹೋಗೋಕ್ಕಾಗಲ್ಲ, ಎಲ್ಲಿ ಹೋಗೋಕ್ಕಾಗಲ್ಲ, ಆಧಾರ್ ಸೆಂಟರ್ಗೆಲ್ಲ ಹೋಗೋಕ್ಕಾಗಲ್ಲ, ಕರ್ಕೊಂಡು ಹೋಗೋಕ್ಕಾಗಲ್ಲ, ಅವ್ರಿಗೆ ಆಟೋನಲ್ಲೂ ಹೋಗೋಕ್ಕಾಗಲ್ಲ ಅಂಥವ್ರು ತುಂಬ ಜನ ಇದ್ದಾರೆ. ಒಂದು 30 to 40% ಜನ ಇದ್ದಾರೆ ಆ ಥರ. ಅಂದರೆ ಅವ್ರಿಗೆ ಹೋಗೋಕ್ಕಾಗಲ್ಲ, ಏನೋ ಫಿಸಿಕಲಿ ಡಿಸೇಬಲ್ಡ್, ಓಕೆನಾ? ಆಮೇಲೆ ಒಬ್ಬೊಬ್ರಿಗಂತೂ ಇವಾಗ ಏನೋ ಆಗಿರುತ್ತೆ, ಅವರು ಎದ್ದು ಓಡಾಡೋಕ್ಕಾಗಲ್ಲ ಅಂಥವ್ರಿಗೆ ಒಂದು ನಾನು ಭರ್ಜರಿ ಗುಡ್ ನ್ಯೂಸು ಅಂಥವ್ರಿಗೇ, ಅಂಥವ್ರದ್ದೇ ಆಧಾರ್ ಅಪ್ಡೇಟು ತುಂಬ ಜನದಿದೆ. ಸೊ 10 ವರ್ಷ ಆದಮೇಲೆ ಕಂಪಲ್ಸರಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಲೇಬೇಕು, ಇಲ್ಲ 1000 ರುಪೀಸ್ ಪೆನಲ್ಟಿ. ತುಂಬ ಜನದ ಹತ್ರ ಇರುತ್ತೆ, ಇರಲ್ಲ. ಇವಾಗ ಪ್ಯಾನ್ ಕಾರ್ಡ್ಗೂ ತುಂಬ ಜನ ಏನಾಗಿದ್ದಾರೆ ಅಂದರೆ ಕುಗ್ಗೋಗಿದ್ದಾರೆ, ಯಾವ ಸರ್ಕಾರಕ್ಕೂ ನಂಬಾರ್ದು ಇವಾಗ, ಏನು ಎಲ್ಲ ಸರ್ಕಾರ ಹಂಗೆ ದುಡ್ಡು ತಿನ್ನೋರೇ ಆಗಿದ್ದಾರೆ. BJP ಸರ್ಕಾರ ಬಂತು, ಪ್ಯಾನ್ ಕಾರ್ಡ್ ಲಿಂಕ್ ಮಾಡಬೇಕು ಅಂತ ಹೇಳ್ತೀವಿ. ಇವಾಗ ಕಾಂಗ್ರೆಸ್ ಸರ್ಕಾರ HSRP ಮತ್ತು ಇವಾಗ ಆಧಾರ್ ಕಾರ್ಡ್ ಯಾರು ಅಪ್ಡೇಟ್ ಮಾಡಿಲ್ಲ ಅವ್ರಿಗೆ 1000 ರುಪೀಸ್ ಪೆನಾಲ್ಟಿ ಅಂತ ಹೇಳ್ತಾ ಇದ್ದಾರೆ. ನಾವು ಎಲ್ಲಿ ಹೋಗೋಣ ಅಂತ ಜನ ಹಿಂಗೆ ತುಂಬ ರೋಸ್ ಹೋಗಿದ್ದಾರೆ ಜನ ಇವಾಗ. ಹೇಳಬೇಕು ಅಂದರೆ ನನಗೆ ಇಟ್ಕೊಂಡು ಇನ್ಕ್ಲೂಡಿಂಗ್ ಮೀ, ಓಕೆನಾ? ಮತ್ತು ಅದನ್ನು ನಾನು ಏನು ಅದಕ್ಕೆ ಒಂದು ಬೆಸ್ಟ್ ಸೊಲ್ಯೂಷನ್ ನಾನು ಕೊಡ್ತಾಯಿದ್ದೀನಿ. ತುಂಬ ಜನಕ್ಕೆ ಏನು ಗೊತ್ತಾ, ದುಡ್ಡು ಕೊಡೋಕ್ಕೆ ರೆಡಿ ಇರ್ತಾರೆ, ಬಟ್ ಯಾರೂ ಮಾಡೋಕ್ಕೆ ರೆಡಿ ಇರಲ್ಲ. ಆಧಾರ್ ಅಂದರೆ ಆಧಾರ್ದು ಒಂದು ಅದೇ ಥರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ, ನೀವು ಅಲ್ಲೇ ಹೋಗಿ ಅಪ್ಡೇಟ್ ಮಾಡಿಸ್ಕೋಬೇಕು. ಬಟ್ ನಾನಿಲ್ಲಿ ಒಂದು ನಂಬರ್ ಮೆನ್ಷನ್ ಮಾಡಿರ್ತೀನಿ, ಒಂದು ಎರಡು ನಂಬರ್ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ಕಾಲ್ ಮಾಡಿದರೆ ಅವರು ನಿಮ್ಮ ಮನೆಗೆ ಬಂದು ಆಧಾರ್ ಅಪ್ಡೇಟ್ ಆಗಲಿ, ಫೋನ್ ನಂಬರ್ ಅಪ್ಡೇಟ್ ಆಗಲಿ, ಅಥವಾ ಯಾವುದೇ ನಿಮ್ಮದು ಏನು ಪ್ರಾಬ್ಲಮ್ ಇದ್ರೂ, ಆಧಾರ್ ಕಾರ್ಡ್ ಆಗಲಿ, ಯಾವುದೇ ಏನೇ ಪ್ರಾಬ್ಲಮ್ ಇದ್ರೂ ಅವರು ನಿಮ್ಮ ಮನೆಗೆ ಬಂದು ಮಾಡಿಕೊಡ್ತಾರೆ. ಇದು ಯಾವುದೇ ರೀತಿ ಪ್ರಮೋಷನ್ ಅಲ್ಲ, ಹೇಳ್ತಾ ಇದ್ದೀನಿ, ಪ್ರಮೋಷನ್ ಅಲ್ಲ ಇದು. ನಾನು ನಂಬರ್ ಹುಡುಕಿ ತೆಗೆದು ನಾನು ಅವ್ರಿಗೆ ಕಾಲ್ ಮಾಡಿ ಕೇಳಿ ನಿಮಗೆ ಹೇಳ್ತಾ ಇರೋದು, ಓಕೆನಾ? ನಾನು ಅವ್ರಿಗೆ ಕಾಲ್ ಮಾಡಿ ಕೇಳಿದ್ದೀನಿ ಅಂತಂದರೆ ಎಸ್, ನಾವು ಮನೆಗೆ ಹೋಗಿ ಮಾಡಿರ್ತೀವಿ, ಬಟ್ ಏರಿಯಾ ವೈಸ್ ಇರುತ್ತೆ. ನಾನು ಒಂದು 3 ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಇಲ್ಲಿ ಹಾಕಿರ್ತೀನಿ, ಇಲ್ಲ ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ, 3 ನಂಬರ್ ಕೊಟ್ಟಿರ್ತೀನಿ. ಅದು ಒಂದೊಂದು ಸಾರಿ ಏನಾಗುತ್ತೆ ಅಂದರೆ ಜಾಸ್ತಿ ಬ್ಯುಸಿ ಇದ್ದರೆ ಅವರು ಸ್ವಿಚ್ ಆಫ್ ಮಾಡ್ಕೊಂಡಿರ್ತಾರೆ, ಬಟ್ ಅವರು ಫ್ರೀ ಆದ ತಕ್ಷಣ ಆನ್ ಮಾಡ್ತಾರೆ. 5 ಗಂಟೆ ಒಳಗಡೆ ನೀವು ಕಾಲ್ ಮಾಡಬೇಕು, ಬೆಳಗ್ಗೆ 8ರಿಂದ ಸಂಜೆ 5 ಗಂಟೆ ಒಳಗಡೆ ನೀವು ಕಾಲ್ ಮಾಡಬೇಕು. ಇಲ್ಲಿ ನಾನು ನಂಬರ್ ಆ್ಯಡ್ ಮಾಡಿರ್ತೀನಿ. ತುಂಬ ಜನಕ್ಕಾದರೆ ಸ್ಪೆಷಲಿ ಬೆಂಗಳೂರಲ್ಲಿರೋರಿಗೆ ಮಾತ್ರ ಇದು, ಓಕೆನಾ? ಬೆಂಗಳೂರಲ್ಲಿರೋರು ನೀವು ಅವ್ರವ್ರ ಮನೆಗೆ ಕರೆಸ್ಕೊಂಡು ನೀವು ಆಧಾರ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ, ಓಕೆನಾ? ಇನ್ನು ಸೆಕೆಂಡ್ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ ಗ್ಯಾಸ್ ಸಿಲಿಂಡರ್ ಬಗ್ಗೆ ಭಾರಿ ಇಳಿಕೆ ಅಂತ ಹೇಳ್ತಾ ಇದ್ದಾರೆ. ಭಾರಿ ಇಳಿಕೆ ಏನಾಗಿಲ್ಲ, ಜಸ್ಟ್ 100 ರುಪೀಸ್ ಮಾತ್ರ. ಒಬ್ರು ಆಂಟಿ ಬಂದು ಹೇಳ್ತಾಯಿದ್ರು, ಅಮ್ಮ ನನಗೆ ಫಸ್ಟು 1100ವರೆಗೂ ಕೊಟ್ಟಿದ್ದೀವಿ ನಾವು ಸೆಂಟ್ರಲ್ಲಿ ಸಿಲಿಂಡರ್ಗೆ, ಬಟ್ ಇವಾಗ ಏನಂತ ಇದ್ರು ಒಬ್ಬರು ಆಂಟಿ, 810 ರೂಪಾಯಿ ಆಗಿದೆ ಅಮ್ಮ, 805 ರೂಪಾಯಿ ಅಂತೆ. ಅವರು 880 ರೂಪಾಯಿ ಅಂದರೆ ಮನೆಗೆ ತಂದು ಹಾಕ್ತಾರಲ್ವ, ಸೊ ಹಾಗಾಗಿ 50 to 80 rupees ಅವ್ರು ಜಾಸ್ತಿ ತೊಗೊಂಡೇ ತೊಗೊತಾರೆ, ನೋ ವರಿ, ಓಕೆನಾ? ಬಟ್ ಕಮ್ಮಿ ಆಗಿದೆ. ಬಟ್ ಉಜ್ವಲ ಗ್ಯಾಸ್ ಅವ್ರಿಗೆ ಏನಾಗಿದೆ ಅಂತಂದರೆ ಇವಾಗ ಇನ್ನೂ ಕಮ್ಮಿ ಆಗಿದೆ ಅಂತಂದರೆ ಅವ್ರಿಗೆ ಒಂದು 500 ಏನೋ ಬರುತ್ತೆ, 500 ಸಮಥಿಂಗ್ ಏನೋ ಬರುತ್ತೆ. ಉಜ್ವಲ ಗ್ಯಾಸ್ ಯಾರ್ಯಾರಿಗಿದೆ ಅವ್ರಿಗೆ 500 ಸಮಥಿಂಗ್ ಏನೋ ಬರುತ್ತೆ. ಸೊ ಹಾಗಾಗಿ ಅವ್ರಿಗೊಂದು ನಮಗೊಂದು ಮೋದಿ ಸರ್ಕಾರ ಹಾಗೆ ಮಾಡಬಾರ್ದಿತ್ತು, ಅವರೇ ಜಾಸ್ತಿ ಮಾಡ್ತಾರೆ, ಅವರೇ ಇಳಿಕೆ ಮಾಡ್ತಾರೆ. ಈ ಪೊಲಿಟಿಷಿಯನ್ ಅನ್ನೋದೇ ಹೀಗೆ, ಏನೂ ಮಾಡೋಕ್ಕಾಗಲ್ಲ. ನಾವು ಜನ ಅದಕ್ಕೆ ಎಕ್ಸೆಪ್ಟ್ ಆಗ್ತಾ ಇದ್ದೀವಲ್ವ, ಅದಕ್ಕೆ ಅವ್ರು ಹಾಗೆ ಮಾಡ್ತಾ ಇದ್ದಾರೆ. ಸೊ ನಾವು ಒಬ್ಬೊಬ್ಬರೇ ಇದು ಮಾಡಿದರೆ ಆಗಲ್ಲ, ಎಲ್ಲರೂ ಸೇರಿ ಸ್ಟ್ರೈಕ್ ಅಂತ ಮಾಡಿದರೆ ನಿಜ ಖಂಡಿತ ನಮ್ಮ ದೇಶ ಉದ್ಧಾರ ಆಗುತ್ತೆ ಅಂತ ಹೇಳ್ತೀನಿ.
ಇನ್ನು ಥರ್ಡ್ ಗುಡ್ ನ್ಯೂಸ್ ಯಾವುದಪ್ಪ ಅಂತಂದರೆ, ಥರ್ಡ್ ಗುಡ್ ನ್ಯೂಸ್ ಏನಿಲ್ಲ, ಅಷ್ಟೇ. ಗೃಹಲಕ್ಷ್ಮಿ ಅಮೌಂಟು ಮೇ ಬಿ ನಾಳೆ ಬರುತ್ತೆ. ಅಕ್ಕಿ ಅಮೌಂಟ್ ಆಲ್ರೆಡಿ ಒಬ್ಬೊಬ್ಬರಿಗೆ ಬರ್ತಾ ಇದೆ ಅಂತೆ. ಸೊ ಹಾಗಾಗಿ ಯಾರು ವರಿ ಮಾಡ್ಕೋಬೇಡಿ, ಎಲ್ರಿಗೂ ಬರುತ್ತೆ. ಇವಾಗ ಫೆಬ್ರವರಿ ಮಂತದ್ದು ಬಂದಿದೆ ಅಂತೆ ನಿನ್ನೆ. ಅಂದರೆ ಜಾಸ್ತಿ ಜನಕ್ಕೇನು ಬಂದಿಲ್ಲ, ನನಗೆ ಇನ್ನೂವರೆಗೂ ಯಾರೂ ಬಂದು ಹೇಳಿಲ್ಲ ನಮ್ಮ ಆಫೀಸಲ್ಲೂ. ಬಟ್ ಬರ್ತಾ ಇದೆ ಅಂತ ಇನ್ಫಾರ್ಮೇಷನ್ ಸಿಕ್ತು, ನನಗೂ ಇನ್ನೂ ಬಂದಿಲ್ಲ, ಓಕೆನಾ? ಗೃಹಲಕ್ಷ್ಮಿ ಅಮೌಂಟ್ ಏನೋ ನಾಳೆ ಇಲ್ಲ ನಾಡಿದ್ದು ಬರ್ಬೋದು, ಅದು ಯಾರು ವರಿ ಮಾಡ್ಕೋಬೇಡಿ. ಆಮೇಲೆ ಏನೋ ಹೇಳ್ತಾ ಇದ್ದಾರಲ್ಲ, ಗೋಬಿ ಬ್ಯಾನ್ ಆಗಿದೆ. ಗೋಬಿ ಬ್ಯಾನ್ ಆಗಿಲ್ಲ. ಗೋಬಿ ಬ್ಯಾನ್ ಆದರೆ ಯಾರು ಇಂಡಿಯನ್ಸ್ ಇರೋಕ್ಕಾಗಲ್ಲ. ಸೊ ಅದು ಏನೋ ಅದರಲ್ಲಿ ಹಾಕ್ತಾರಲ್ವ ಕಲರಿಂಗು, ಅದು ಮಾತ್ರ ಬ್ಯಾನ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರು ವರಿ ಮಾಡ್ಕೋಬೇಡಿ. ಆಮೇಲೆ Aadhaar update most important. Please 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 Aadhaar update ಮಾಡಿಸಿ, ಓಕೆನಾ? ಸಿಲಿಂಡರ್ ಬೆಲೆ ಇಳಿಕೆ ಆಗಿದೆ. ಅದು eKYC ಮಾಡಿದವ್ರಿಗೆ ಮಾತ್ರ ಅಂತ ಇದ್ದಾರೆ, ಹಾಗೇನೂ ಇಲ್ಲ, ಎಲ್ರಿಗೂ ಇಳಿಕೆ ಆಗಿದೆ, ಎಲ್ರಿಗೂ ಬೆಲೆ ಕಮ್ಮಿ ಆಗಿದೆ. eKYC ಅಂತ ಏನಿಲ್ಲ, ಓಕೆನಾ? ಬನ್ನಿ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. I humble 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 request. ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ, ಅದು ಹಂಬಲ್ ರಿಕ್ವೆಸ್ಟು, ಓಕೆನಾ? ಬಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ.